ನಿಮಗೂ ಏನಾದರೂ ಮಾನಸಿಕವಾದ ಶಾಂತಿಯ ಹುಡುಕಾಟ ನೀವು ಮಾಡ್ತಾ ಇದ್ದೀರಾ, ಅಥವಾ ಶಾಂತ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಳ್ಳುವಲ್ಲಿ ನೀವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀರಿ, ಆದರೂ ಮನಸ್ಸು ನಿಮ್ಮದು ಸ್ಥಿರವಾಗ್ತಾ ಇಲ್ವಾ? ಅಥವಾ ಮಾನಸಿಕ ಒತ್ತಡ ಅಂತ ಹೇಳಿ ಹೇಳ್ತೀವಲ್ಲ, ಅದು ನಿಮ್ಗೆ ಏನಾದರೂ ಜಾಸ್ತಿ ಆಗಿದೆನಾ? ನಿಮ್ಮ ಪ್ರಯತ್ನಗಳು ಎಷ್ಟಿದೆ ಅದರ ಮನಸ್ಥಿತಿ ಇದೆ ನೋಡ್ರಿ, ಅಷ್ಟೇ ನಿಮ್ಮದು ಡಿಸ್ಟರ್ಬ್ ಆಗ್ತಾ ಇದೆನಾ? ಈ ಎಲ್ಲ ಪ್ರಶ್ನೆಗಳಲ್ಲಿ ನಿಮ್ಮ ಹತ್ರ ಹೌದು ಅಂತೇಳಿ ಉತ್ತರ ಇದ್ರೆ ಅದರದ್ದು ಒಂದೇ ಒಂದು ಪರಿಹಾರವನ್ನು ನಾವು ಕೊಡೋದಕ್ಕೆ ತಯಾರಾಗಿವಿ. ಆ ಪರಿಹಾರ ಯಾವುದು ಅಂದ್ರೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆ ನೋಡ್ರಿ, ಆ ಮೈಂಡಲ್ಲಿ ಈ ಸಮಸ್ಯೆಗಳು ಬಹಳ ಗೊಂದಲವಾಗಿ ಒಳಗೆ ಸೇವ್ ಮಾಡ್ಕೊಂಡ್ಬಿಟ್ಟಿರಿ. ಅಥವಾ ಮತ್ತೊಂದು ಏನಾಗುತ್ತೆ ಅಂದ್ರೆ, ನಾವು ಬಾಲ್ಯದಿಂದಲೂ ಜನ ನಮಗೆ ಅಥವಾ ನಮ್ಮ ಪರಿವಾರ ನಮ್ಗೆ ಏನು ಕಲಿಸುತ್ತೆ ಅಂದ್ರೆ, ಆ ಜೀವನ ಅಂದ್ರೆ ಬಹಳ ಸಂಘರ್ಷ ಇದೆ, ಹೋರಾಟ ಇದೆ, ಜೀವನ ಅಂದ್ರೆ ಕಷ್ಟ ಇದೆ, ಜೀವನ ಅಂದ್ರೆ ಸುಖಿ ಇಲ್ಲವೇ ಇಲ್ಲ. ಈ ಎಲ್ಲ ಶಬ್ದಗಳನ್ನ ಕೇಳ್ತಾ ಕೇಳ್ತಾ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದನ್ನ ಸೇವ್ ಮಾಡ್ಕೊಂಡಿವಿ. ಈಗಲೂ ಸಮೇತ ಜೀವನ ಅಂದ್ರೆ ಕಷ್ಟನೇ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿವಿ. ಆದ್ರೆ ಇದೆಲ್ಲ ಹಾಗಿಲ್ಲೇ ಇಲ್ಲ. ಯಾವಾಗ ನಿಮ್ಮ ಒಳಗೆ ಸೇವ್ ಆಗಿರುವಂಥ ಸಬ್ಕಾನ್ಷಿಯಸ್ ಮೈಂಡ್ನ ಈ ಸಂಘರ್ಷದ ವರ್ಡ್ಸ್ಗಳನ್ನು ತೆಗೆದು ನಾವೇನಾದರೂ ಜೀವನ ಅಂದ್ರೆ ಬಹಳ ಸುಂದರ ಇದೆ, ಜೀವನ ಅಂದ್ರೆ ಪರಮಾತ್ಮನ ಗಿಫ್ಟ್ ಇದೆ, ಒಂದು ಕಾಣಿಕೆ ಇದೆ, ಜೀವನ ಅಂದ್ರೆ ಅನುಭವಿಸೋದಕ್ಕೆ ನಾನು ಬಂದಿನೇ ಹೊರತಾಗಿ ನಾನು ಕಷ್ಟಪಡೋದಕ್ಕೆ ಬಂದಿಲ್ಲ ಅನ್ನುವಂಥದ್ದು ಯಾವಾಗ ನಾವು ಸೇವ್ ಮಾಡ್ಕೊಂಡಿರ್ತೀವಿ ಆವಾಗ ನಮ್ಮ ಜೀವನ ಇದೆ ನೋಡ್ರಿ, ಅದು ಸ್ವರ್ಗ ಆಗುತ್ತೆ. ಸೊ ಹಾಗಾಗಿ ನಿಮಗೂ ಸಮೇತ ಇಂಥ ಸಾಕಷ್ಟು ಪ್ರಶ್ನೆಗಳಿದ್ರೆ, ಮಾನಸಿಕ ಒತ್ತಡದಿಂದ ನೀವು ಬಳಲ್ತಾ ಇದ್ದೀರಿ, ಅಥವಾ ಸಾಕಷ್ಟು ಸಲ ನಮ್ಗನಿಸುತ್ತೆ ನಾನು ಡಿಪ್ರೆಷನ್ನಲ್ಲಿ ಹೋಗಿನಿ, ನನಗೆ ಪರಿಹಾರಗಳು ಸಿಗ್ತಾ ಇಲ್ಲ ಅಂತೇಳಿ ನಿಮ್ಗೆ ಅನಿಸ್ತಾ ಇದೆ ಅಂದ್ರೆ, ಮೂರು ದಿನಗಳ ಕೇವಲ ಮೂರೇ ಮೂರು ದಿನದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಮೇತ ಪರಿಹಾರ ನೂರಕ್ಕೆ ನೂರರಷ್ಟು ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಈ ಕೆಳಗಿನ ಲಿಂಕನ್ನು ನೀವು ಏನಾದರೂ ಪ್ರೆಸ್ ಮಾಡಿದರೆ ನಿಮಗೆ ನಮ್ಮ ಕಡೆಯಿಂದ ಸಾಕಷ್ಟು ಸಹಾಯ ಸಿಗುತ್ತೆ. ಅದಾದಮೇಲೆ ಒಂದು ಮಾತನ್ನು ಹೇಳ್ತೀನಿ, ಏನು ಅಂದ್ರೆ, ಗುರುವಿಲ್ಲದೇನೆ ಜೀವನದಲ್ಲಿ ಯಾರಿಗೆ ಯಾವುದೇ ಪರಿಹಾರಗಳು ಸಿಗಲಿಲ್ಲ, ಸಿಗೋದು ಇಲ್ಲ. ಹಾಗಾಗಿ ನಮ್ಮ ಸಾಧನೆಯ ಹಿಂದೆ ಒಬ್ಬರ ಮಾರ್ಗದರ್ಶಕರ ಅವಶ್ಯಕತೆ ಇರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಕುಂತಿ ಯೋಚನೆ ಮಾಡ್ರಿ, ನನ್ನ ಜೊತೆಗೂ ಯಾರಾದರೂ ಮಾರ್ಗದರ್ಶನ ಮಾಡೋರು ಇದ್ದಾರಾ? ಒಂದ್ ವೇಳೆ ಇದ್ದಾರೆ ಅನಿಸಿದ್ರೆ ನೀವು ಅವ್ರ ಕೈ ಹಿಡಿಬೇಕು, ಮುಂದೆ ನಡಿಬೇಕು. ಒಂದ್ ವೇಳೆ ಇಲ್ಲ ಅನಿಸಿದ್ರೆ ನಾವು ನಿಮಗೆ ಸಹಾಯ ಮಾಡೋದಕ್ಕೆ ತಯಾರಾಗಿದ್ದೀವಿ ಅಂತ ಹೇಳ್ತಾ ಎಲ್ರಿಗೂ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.